ತುಳುನಾಡಿನ ದೈವಾರಾಧನೆಗೆ ಅನೇಕ ವರ್ಷಗಳ ಇತಿಹಾಸವೇ ಇದೆ. ಇದು ತುಳುನಾಡಿನ ಜನರ ಸಂಪ್ರದಾಯ, ನಂಬಿಕೆ, ಭಕ್ತಿಯ ವಿಚಾರ. ಆದರೆ ಇಂತಹ ಆಚರಣೆಗೆ ಸರ್ಕಾರಿ ಸ್ವಾಮ್ಯದ ಕಂಪನಿಯೊಂದು ತಡೆಯೊಡ್ಡಿದೆ. ಇದು ಭಕ್ತರ ಆಕ್ರೋಶ ಭುಗಿಲೇಳೋದಕ್ಕೆ ಕಾರಣವಾಗಿದೆ. ಕಾಂತಾರ ಸಿನಿಮಾ ಸ್ಟೈಲ್‌ನಲ್ಲೇ ದೈವಾರಾಧನೆಗೆ ತಡೆ. ಮಂಗಳೂರು ವಿಶೇಷ ಆರ್ಥಿಕ ವಲಯದ ನಡೆಗೆ ಆಕ್ರೋಶ. ಕನ್ನಡ ಚಿತ್ರರಂಗದಲ್ಲಷ್ಟೇ ಅಲ್ಲ, ಭಾರತೀಯ ಚಿತ್ರರಂಗದಲ್ಲೂ ರಿಷಬ್ ಶೆಟ್ಟಿ ನಟನೆಯ ಕಾಂತಾರ ಸಿನಿಮಾ ಹಲವು ದಾಖಲೆ ಬರೆದಿತ್ತು. ಈ ಚಿತ್ರ ಸೂಪರ್ ಹಿಟ್ ಆಗಲು ಕಾರಣ ದೈವಾರಾಧನೆ ಸುತ್ತ ಎಳೆದ ಸುಂದರ ಕತೆ. ಈ ಕಾಂತಾರ ಚಿತ್ರದಲ್ಲಿ ದೈವಗಳ ಬಗ್ಗೆ ಒಂದು ಸನ್ನಿವೇಶ ಇದೆ. ದೈವಗಳ ಕೋಲಾದ ಹೊತ್ತಲ್ಲಿ ಅರಣ್ಯಾಧಿಕಾರಿಯೊಬ್ಬ ನಿಮ್ಮ ಆಚರಣೆ ಆಡಂಬರಗಳನ್ನೆಲ್ಲ ಬಂದ್ ಮಾಡ್ತೀನಿ ಅಂತ ಹೇಳೋ ದೃಶ್ಯ ಅದು. ಇದೀಗ ಕಾಂತಾರ ಸ್ಟೈಲ್ನಲ್ಲೇ ಮಂಗಳೂರಿನಲ್ಲಿ ಸರ್ಕಾರಿ ಸ್ವಾಮ್ಯದ ಕಂಪನಿಯೊಂದು ತುಳುನಾಡಿನ ದೈವಾರಾಧನೆಗೆ ತಡೆಯೊ ಭಾರೀ ವಿವಾದ ಸೃಷ್ಟಿಸಿದೆ. ದೈವಕ್ಕೆ ಹೂವು ನೀರು ಇಡಲು ಅಧಿಕಾರಿಗಳ ವಿರೋಧ. ಮಂಗಳೂರಿನಲ್ಲಿ ಕೇಂದ್ರದ ಅಧೀನದ ಕಂಪನಿ ಅಧಿಕಾರಿಗಳು ಎಡವಟ್ಟು ಮಾಡಿಕೊಂಡಿದ್ದಾರೆ. ತುಳುನಾಡಿನ ಕಾರ್ಣಿಕ ದೈವದ ಆರಾಧನೆಗೆ ತಡೆಯಾಗಿದ್ದು ಭಕ್ತವರ್ಗದ ಆಕ್ರೋಶಕ್ಕೆ ಕಾರಣವಾಗಿದೆ. ಬಜಪೆ ಗ್ರಾಮದ ನೆಲ್ಲಿದಡಿ ಗತ್ತುವಿನಲ್ಲಿರುವ ಕಾಂತೇರಿ ಜುಮಾದಿ ದೈವಸ್ಥಾನದ ಆಚರಣೆಗೆ ಮಂಗಳೂರು ವಿಶೇಷ ಆರ್ಥಿಕ ವಲಯದ ಅಧಿಕಾರಿಗಳು ವಿರೋಧ ವ್ಯಕ್ತಪಡಿಸಿದ್ರು. ನಿಮ್ಮ ಆಚರಣೆಗಳಿಗೆ ಬ್ರೇಕ್ ಹಾಕ್ತೀವಿ, ದೈವಕ್ಕೆ ಹೂವು ನೀರು ಇಡಲು ಬಿಡಲ್ಲ ಅಂತ MSEZ ಗೇಟ್ನಲ್ಲೇ ಭಕ್ತರನ್ನ ತಡೆದು ದೈವಾರಾಧನೆಗೆ ಅಡ್ಡಿಪಡಿಸಿದ್ರು. ಅಲ್ಲದೆ ದೇವಸ್ಥಾನಕ್ಕೆ ಹೋಗದಂತೆ ನಿರ್ಬಂಧ ವಿಧಿಸಿ ಸಂಕ್ರಮಣ ಪೂಜೆ ತಡೆ ಒಡ್ಡಿದ್ರು.
ಆ ವಿಶೇಷತೆಗೆ ಗೌರವ ಕೊಟ್ಟು ಸರಕಾರ ಇರಬಹುದು, SEZ ಇರಬಹುದು, ಏನೇ ಇರಬಹುದು, ಆ ಒಂದು ಆ ಸ್ಥಳಕ್ಕೆ ಇರುವಂತಹ ಗೌರವವನ್ನು ಉಳಿಸುವಲ್ಲಿ ನೆಲ್ಲಿದಡಿಯವರ ಏನು ಕಾರ್ಯಕ್ರಮಗಳಿದೆ, ವಾರ್ಷಿಕ ಕಾರ್ಯಕ್ರಮಗಳೇನಿದೆ, ಈ ವ್ಯವಸ್ಥೆಗಳನ್ನು ಮಾಡುವಲ್ಲಿ ತುಂಬ ಅನಾನುಕೂಲತೆಗಳಿವೆ.
ಕಾಂತೇರಿ ಜುಮಾದಿ ದೈವಾರಾಧನೆ ವಿವಾದ ಏನು ಅಂತ ನೋಡೋದಾದ್ರೆ, 800 ವರ್ಷದ ಇತಿಹಾಸವಿರೋ ಕಾಂತೇರಿ ಜುಮಾದಿ ದೈವಸ್ಥಾನ 2006ರಲ್ಲಿ ಸಾವಿರಾರು ಎಕರೆ ಜಾಗ ಭೂ ಸ್ವಾಧೀನಪಡಿಸಿಕೊಳ್ಳಲಾಯಿತು. ಬಜ್ಪೆ, ಬಾಳ, ಕುತ್ತೆತ್ತೂರು, ಪೆರ್ಮುದೆ ಜಾಗ ಭೂ ಸ್ವಾಧೀನವಾಯಿತು. ನೆಲ್ಲಿದಡಿ ಜಾಗ ವಶಕ್ಕೆ ಪಡೆದ್ರೂ ದೇವಸ್ಥಾನ ಮುಟ್ಟಲಾಗಿರ್ಲಿಲ್ಲ. ಯಾವ ಕಾರಣಕ್ಕೂ ನನ್ನ ಮಣ್ಣನ್ನ ಮುಟ್ಟಲು ಬಿಡಲ್ಲ ಎಂದಿದ್ದ ದೈವ 2016ರಲ್ಲಿ ಮತ್ತೆ ದೈವಸ್ಥಾನ ನೆಲಸಮಕ್ಕೆ ವಿಫಲ ಯತ್ನ ನಡೆಯಿತು. ಅಂದಿನ ಡಿಸಿ ಮಾತಿನ ಮೇರೆಗೆ ದೈವದ ನೇಮ ಮುಂದುವರಿಕೆ ಮಾಡಿದ್ರು. ದಿನನಿತ್ಯ ಪೂಜೆ ಮಾಡಲು ಅವಕಾಶ ನೀಡಿದ್ದ MSEZ ಇದೀಗ ಮತ್ತೆ ತಗಾದೆ ತೆಗೆದಿದೆ. ವರ್ಷಕ್ಕೊಮ್ಮೆ ನಡೆಯುವ ದೈವದ ಕೋಲ ನೇಮಕ್ಕೆ MSEZ ಗೇಟ್ನಲ್ಲೇ ದೈವಾರಾಧಕರನ್ನ ಅಧಿಕಾರಿಗಳು ತಡೆದಿದ್ದಾರೆ. ಹೀಗಾಗಿ ಇದೀಗ ನೆಲ್ಲಿದಡಿ ಗುತ್ತು ಉಳಿಸಿ ಹೆಸರಲ್ಲಿ ಸಾರ್ವಜನಿಕರ ಅಭಿಯಾನ ಶುರುವಾಗಿದೆ.
ಸಾವಿರಾರು ಎಕರೆ ಕಂಪನಿಯ ಮಧ್ಯದಲ್ಲಿ ಇಂದಿಗೂ ದೈವ ಜುಮಾದಿಗೆ ನಿತ್ಯ ನಂದಾದೀಪ ಉರಿಯುತ್ತಿದೆ. ಆದ್ರೆ ಅಧಿಕಾರಿಗಳು ಮತ್ತು ದೈವಾರಾಧನೆಗೆ ತಡೆ ಒಡ್ಡಿದ್ದು ಭಕ್ತರ ಆಕ್ರೋಶ ಭುಗಿಲೆದ್ದಿದೆ. ಕಂಪನಿಯವರಿಗೆ ಎಲ್ಲಾ ವಿಷಯ ಗೊತ್ತಿದೆ. ಕಂಪನಿ ಒಳಗಡೆ ಮೂರು ಮೂರು ಸಲ ಬೆಂಕಿ ಬಿದ್ದಿದೆ. ಆದ್ರೂ ಅವರಿಗೆ ದೈವದ ಶಕ್ತಿ ತಿಳಿಯುತ್ತಿಲ್ಲ ಅಂತ ಸ್ಥಳೀಯರು ಕಿಡಿಕಾರಿದ್ದಾರೆ.
ನೋಡಿ, ಕಂಪನಿ ಎರಡು ಮೂರು ಮೂರು ಸಲ ಬೆಂಕಿ ಬಿದ್ದು ಹೋಯಿತು. ಆದ ಕಷ್ಟಗಳೆಲ್ಲ ಅನುಭವಿಸಿ ಕೂಡ ಹೀಗೆ ಮಾಡ್ತಿದ್ದಾರೆ.
ಕೈಗಾರೀಕರಣ ಅಭಿವೃದ್ಧಿ ಹೆಸರಲ್ಲಿ ಕರಾವಳಿ ದೈವಗಳಿಗೆ ತೊಂದರೆ ಎದುರಾಗಿದೆ. ಈ ಭಾಗದಲ್ಲಿ ದೈವಾರಾಧನೆಗೆ ತಡೆಯಾದಾಗ ದೈವಗಳೇ ಶಿಕ್ಷಿಸಿದ ಉದಾಹರಣೆಗಳು ಸಾಕಷ್ಟಿವೆ. ಹೀಗಾಗಿ ಈ ಸಮಸ್ಯೆ ಪರಿಹಾರವಾಗದೇ ಇದ್ದರೆ ಏನು ಅನಾಹುತವಾಗುತ್ತೋ ಅನ್ನೋ ಆತಂಕ ಜನರಲ್ಲಿದೆ. Bharat Raj, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.